ನಮಸ್ಕಾರ, ಗ್ಯಾರಂಟಿ ಬ್ರೇಕಿಂಗ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ರಾಜ್ಯ ರಾಜಕೀಯದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ? ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಫಿಕ್ಸ್ ಆಗುತ್ತಂತೆ. ಅಂದ್ರೆ ನವೆಂಬರ್ನಲ್ಲಿ ದೊಡ್ಡ ಕ್ರಾಂತಿ ಆಗೋಗ್ಬಿಡುತ್ತೆ, ದೊಡ್ಡ ದೊಡ್ಡ ತಲೆಗಳು ತಮ್ಮ ಸ್ಥಾನವನ್ನ ಬಿಟ್ಟುಕೊಡುವಂತ ಸಾಧ್ಯತೆ ಇದೆಯಂತೆ. ಹಾಗಾದ್ರೆ ಮುಖ್ಯಮಂತ್ರಿ ಬದಲಾವಣೆ ಫಿಕ್ಸಾ? ಕುರ್ಚಿಗಾಗಿ ಸಿಎಂ ಡಿಸಿಎಂ ನಡುವೆ ದೊಡ್ಡ ಮಟ್ಟದ ಫೈಟ್ ನಡೀತಾ ಇರೋದು ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರನೇ. ನವೆಂಬರ್ ಕ್ರಾಂತಿ ಫಿಕ್ಸಾ? ಡಿಕೆಶಿ ಕೊಟ್ರ ಹಾಗಾದ್ರೆ ಸುಳಿವು? ಒಪ್ಪಂದದ ಪ್ರಕಾರವೇ ಆಗುತ್ತಾ ಹಾಗಾದ್ರೆ ಪವರ್ ಶೇರಿಂಗ್? ಪದಗ್ರಹಣಕ್ಕೆ ಡಿಕೆಶಿ ಡೇಟ್ ಫಿಕ್ಸ್ ಮಾಡಿರೋದು ನಿಜಾನ ಹಾಗಾದ್ರೆ? ಅಧಿಕಾರ ಹಂಚಿಕೆ ಬಗ್ಗೆ dcm dk shivakumar ಸ್ಫೋಟಕ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ನಾವು ಮಾತನಾಡಿಕೊಂಡಿರೋ ಪ್ರಕಾರವೇ ನಡೆದುಕೊಳ್ತಾ ಇದ್ದೇವೆ. ಪವರ್ ಶೇರಿಂಗ್ ಬಗ್ಗೆ ಸುಳಿವು ಬಿಟ್ಟು ಕೊಟ್ರ dcm dk shivakumar ಅವರು. ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಅಚ್ಚರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ dk shivakumar. ಯಾರೋ ಒಬ್ಬರ ಇಬ್ಬರ ಮಾತಿಗೆ ಕಿಮ್ಮತ್ತು ಕೊಡೋದು ಬೇಡ, ನಾವು ಮಾತನಾಡಿಕೊಂಡಿದ್ದಂತೆ ನಡೆದುಕೊಳ್ತೇವೆ ಅಂತ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಮಾತನಾಡಿಕೊಂಡಿದ್ರು, ಏನು ನಡ್ಕೊಳ್ತಾ ಇದ್ದಾರೆ ಅನ್ನೋದರ ಬಗ್ಗೆನೇ ಸ್ಪಷ್ಟ ಚಿತ್ರಣ ಬೇಕಾಗಿದೆ. ಈಗ ಈಗಾಗಲೇ ಗಮನಿಸ್ತಾ ಇದ್ದೀವಿ, ನವೆಂಬರ್ ಕ್ರಾಂತಿ ಆಗುತ್ತೆ ಅಥವಾ ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗುತ್ತೆ. ಬಹಳ ಪ್ರಮುಖವಾಗಿ ಡಿ ಸಿ ಎಂ ಆಗಿರುವಂತ dk shivakumar ಅವರು ಸಿಎಂ ಆಗ್ತಾರೆ. ಸಿಎಂ ಆಗಿರುವಂತ siddaramaiah ನವರು ಆ ಸ್ಥಾನವನ್ನ ಡಿಸಿಎಂಗೆ ಬಿಟ್ಟು ಕೊಡ್ತಾರೆ ಅನ್ನೋ ಚರ್ಚೆ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ. ಸೊ ಇದೆಲ್ಲದರ ನಡುವೆ ಹಲವು ಹೇಳಿಕೆಗಳು ಅಥವಾ ಹಲವು ನಾಯಕರ ಹೇಳಿಕೆಗಳು ಬಹಳಷ್ಟು ಕುತೂಹಲವನ್ನ ಕೆರಳಿಸಿದ್ವು. ಇದೆಲ್ಲ ಆದ ನಂತರ D C M D K Shivakumar ಅವರ ಹೇಳಿಕೆ, ಒಬ್ಬರು ಇಬ್ಬರು ಕೊಟ್ಟಿರುವಂತ ಹೇಳಿಕೆಗಳಿಗೆ ಕಿಮ್ಮತ್ತು ಕೊಡೋದು ಬೇಡ, ನಾವೇನು ಮಾತನಾಡಿಕೊಂಡಿದ್ದೇವೋ ಅದರಂತೆ ನಡೆದುಕೊಳ್ತಾ ಇದ್ದೇವೆ, ಅದೇ ನಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪದಗ್ರಹಣಕ್ಕೆ dk shivakumar ಅವರು ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರಾ? ಅಧಿಕಾರ ಹಂಚಿಕೆ ಬಗ್ಗೆ D C M D K Shivakumar ಅವರ ಈ ಹೇಳಿಕೆ ಇದೆಯಲ್ಲ, ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ.
ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು. ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ. ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ಮುನ್ನೂರ ಮೂವತ್ತೊಂಬತ್ತಾಗಿ ಈಗ ನೂರ ನಲವತ್ತೊಂದವರೆಗೂ ತಲುಪಿದ್ದೀವಿ. ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು. ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ. ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ಮುನ್ನೂರ ಮೂವತ್ತೊಂಬತ್ತಾಗಿ ಈಗ ನೂರ ನಲವತ್ತೊಂದವರೆಗೂ ತಲುಪಿದ್ದೀವಿ. ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು. ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ. ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ಮುನ್ನೂರ ಮೂವತ್ತೊಂಬತ್ತಾಗಿ ಈಗ ನೂರ ನಲವತ್ತೊಂದವರೆಗೂ ತಲುಪಿದ್ದೀವಿ. ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು. ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ. ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ಮುನ್ನೂರ ಮೂವತ್ತೊಂಬತ್ತಾಗಿ ಈಗ ನೂರ ನಲವತ್ತೊಂದವರೆಗೂ ತಲುಪಿದ್ದೀವಿ. ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು. ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ. ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ಮುನ್ನೂರ ಮೂವತ್ತೊಂಬತ್ತಾಗಿ ಈಗ ನೂರ ನಲವತ್ತೊಂದವರೆಗೂ ತಲುಪಿದ್ದೀವಿ. ನೋಡಪ್ಪ, ಯಾ.
ಎಸ್, ಗಮನಿಸ್ತಾ ಇದ್ದೀವಿ, ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಅನ್ನೋ ನಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ಇದೆಲ್ಲದರ ನಡುವೆ dk shivakumar ಅವರು ಕೊಟ್ಟಿರುವಂತ ಈ ಹೇಳಿಕೆ ಅದಕ್ಕೆ ಪುಷ್ಟಿ ಕೊಟ್ಟಂತೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಹಲವು ನಾಯಕರು ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ನಾವು ನೋಡ್ತಾನೆ ಇದ್ದೀವಿ ಪ್ರತಿನಿತ್ಯ. ಏ ನೋಡ್ತಾ ಇರಬೇಕಾದ್ರೆ ಡಿ ಸಿ ಎಂ ಆಗಿರುವಂತ dk shivakumar ಅವರು ಮುಂದಿನ ದಿನಗಳಲ್ಲಿ ಸಿಎಂ ಆಗ್ತಾರೆ, ಈ ರೀತಿಯಾದಂತ ಹೇಳಿಕೆಗಳನ್ನ ನೋಡಿದಾಗ ಸಹಜವಾಗಿ ಈಗ dk shivakumar ಹೇಳಿದ್ದಾರೆ, ಈ ಹಿಂದೆ ಯಾರೆಲ್ಲ ಮಾತನಾಡಿದಾರೋ ಅವರ ಹೇಳಿಕೆಗಳಿಗೆ ಕಿಮ್ಮತ್ತಿಲ್ಲ. ಅಂದ್ರೆ ಸಿಎಂ ಆಗಿ ಐದು ವರ್ಷ siddaramaiah ನವರೇ ಮುಂದುವರಿತಾರೆ ಅಂತ ಹೇಳಿ ಬಹಳಷ್ಟು ಜನ ನಾಯಕರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಆ ಹೇಳಿಕೆಗಳಿಗೆ ಟಾಂಗ್ ಕೊಟ್ರ ಹಾಗಾದ್ರೆ dk shivakumar ಅವರು, ಬೇರೆಯವರ ಹೇಳಿಕೆಗಳಿಗೆ ಇಲ್ಲಿ ಕಿಮ್ಮತ್ತಿಲ್ಲ, ಒಬ್ರು ಇಬ್ರು ಏನ್ ಮಾತನಾಡಿದಾರೋ ಅವರ ಹೇಳಿಕೆಗಳು ಲೆಕ್ಕಕ್ಕೆ ಬರಲ್ಲ, ನಾನು ಮತ್ತು siddaramaiah ನವರು ಏನ್ ಮಾತನಾಡಿದೇವೋ ಅದು ಮಾತ್ರ ಇಲ್ಲಿ ಮ್ಯಾಟರ್, ಅದು ಮಾತ್ರ ಇಲ್ಲಿ ಪ್ರಮುಖವಾಗುತ್ತೆ. ಸೊ ಯಾರು ಕೂಡ ಇದರ ಬಗ್ಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ.
ಸೊ ನಾವೇನು ಮಾತನಾಡಿದ್ದೇವೋ ಅದೇ ರೀತಿಯಾಗಿ ನಡೀತಾ ಇದೆ, ಏನು ಮಾತನಾಡಿಕೊಂಡಿದ್ದೇವೋ ಅದೇ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ D C M D K Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪದಗ್ರಹಣಕ್ಕೆ dk shivakumar ಅವರು ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರ? ಅವರ ಮಾತಿನಲ್ಲಿರುವಂತ ಆತ್ಮವಿಶ್ವಾಸವನ್ನ ನಾವು ನೋಡ್ತಾ ಇದ್ರೆ, ಅವರ ಮಾತಿನಲ್ಲಿರುವಂತ ಆ ಒಂದು ಕ್ಲಾರಿಟಿ ನಾವು ಗಮನಿಸ್ತಾ ಇದ್ರೆ, ಸಹಜವಾಗಿ dk shivakumar ಅವರು ಪದಗ್ರಹಣಕ್ಕೆ ಡೇಟ್ ಫಿಕ್ಸ್ ಮಾಡಿಕೊಂಡಂತೇನೆ ಕಾಣಿಸ್ತಾ ಇದೆ. ಈ ಮುಖೇನ siddaramaiah ನವರ ಬೆಂಬಲಿಗರಿಗೂ ಕೂಡ ಇಲ್ಲಿ ಟಾಂಗ್ ಕೊಟ್ಟಂಗ ಕಾಣಿಸ್ತಾ ಇದೆ. ಒಬ್ರು ಇಬ್ರು ಕೊಟ್ಟಿರುವಂತ ಹೇಳಿಕೆಗಳಿಗೆ ಇಲ್ಲಿ ಕಿಮ್ಮತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಿಮ್ಮತ್ತು ಅಂತ ಅಂದ್ರೆ ಮರ್ಯಾದೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ dk shivakumar. ನಾನು ಸಿಎಂ ಏನ್ ಮಾತನಾಡ್ಕೊಂಡಿದೀವೋ ಅದೇ ಫೈನಲ್, ನಾನು ಸಿಎಂ ಹೈಕಮಾಂಡ್ ಏನ್ ಮಾತನಾಡಿದೆಯೋ ಅದೇ ರೀತಿಯಾಗಿ ನಡೀತಾ ಇದೆ, ಅದೇ ರೀತಿಯಾಗಿ ಮುಂದೆಯೂ ಕೂಡ ನಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರ ಮಾತಿನ ಅರ್ಥ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಯಾಕೆ dk shivakumar ಅವರು ಈ ಹೇಳಿಕೆಯನ್ನ ಕೊಟ್ರು? ಯಾಕೆ ಅಂತ ಅಂದ್ರೆ ನವೆಂಬರ್ ಕ್ರಾಂತಿ, ನವೆಂಬರ್ನಲ್ಲೇ ಸಿಎಂ siddaramaiah ನವರು ಕೆಳಗಿಳಿತಾರಂತೆ, ಡಿ ಸಿ ಎಂ ಆಗಿರುವಂತ dk shivakumar ಸಿಎಂ ಆಗ್ತಾರಂತೆ ಅಂತ ಹೇಳಿ ಅವರ ಪಕ್ಷದಲ್ಲಿನೇ ಚರ್ಚೆ ಆಗ್ತಾ ಇದೆ, ಅವರವರ ಬೆಂಬಲಿಗರನ್ನೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ D C M D K Shivakumar ಇಷ್ಟು ದಿನ ಸುಮ್ಮನೆ ಇದ್ದು ಈಗ ಏನಾಗಬೇಕೋ ಅದಾಗುತ್ತೆ, ನಾನು siddaramaiah ನವರು ಏನ್ ಮಾತನಾಡಿಕೊಂಡಿದ್ದೇವೋ ಅದೇ ನಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಏನ್ ಹೇಳಿಕೆ ಕೊಟ್ಟಿದ್ದಾರಲ್ಲ, ಸೊ ಈ ನವೆಂಬರ್ ಕ್ರಾಂತಿಗೆ ಪುಷ್ಟಿ ಕೊಟ್ಟಂತಿದೆ. ಸೊ ನವೆಂಬರ್ನಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗುವಂತ ಸಾಧ್ಯತೆ ಇದೆ, ಮುಖ್ಯಮಂತ್ರಿಗಳು ಬದಲಾಗುವಂತ ಸಾಧ್ಯತೆ ಗೋಚರವಾಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಏನಾಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ಡಾನಿ. ವಿಧಾನಸೌಧದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೀರೇಶ್ ಡಾನಿ, ಇಷ್ಟು ದಿನಗಳದ್ದು ಒಂದು ಲೆಕ್ಕ ಆದ್ರೆ ಇವತ್ತಿನಿಂದ ಮತ್ತೊಂದು ಲೆಕ್ಕ ಅಂತ ಹೇಳ್ಬೋದಾ? Because ಇಲ್ಲಿ D C M D K Shivakumar ಮಾತಿನ ಅರ್ಥ ಏನು ಅನ್ನೋದರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗೋದಾದ್ರೆ.
ಖಂಡಿತವಾಗಿಯೂ ರಾಮ್, ಈಗಾಗ್ಲೇನೆ ನವೆಂಬರ್ ಇಂದಿನಿಂದ ಆರಂಭವಾಗಿರುವಂತದ್ದು. ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಕ್ರಾಂತಿಯ ಕಿಚ್ಚು ಜೋರಾಗ್ತಾ ಇರುವಂತದ್ದು. ಈಗಾಗ್ಲೇನೆ D C M D K Shivakumar ಅವರು ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ siddaramaiah ನವರಿಗೂ ಒಂದು ಸ್ಪಷ್ಟವಾದಂತ ಸಂದೇಶವನ್ನ ಕಳಿಸಿಕೊಟ್ಟಿರುವಂತದ್ದು. ಸಿಎಂ siddaramaiah ನವರಿಗೆ ಪರಮಾಪ್ತ ಸ್ನೇಹಿತರಾಗಿರ್ತಕ್ಕಂಥ ಸಚಿವರೊಬ್ಬರ ಮೂಲಕ ಅವರು ಈಗಾಗಲೇ ಸ್ಪಷ್ಟವಾದಂತ ಸಂದೇಶವನ್ನು ಸಹ ಕಳಿಸ್ಕೊಟ್ಟಿದ್ದಾರೆ. ನವೆಂಬರ್ ಇಪ್ಪತ್ತೊಂದಕ್ಕೆ ನೀವು ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷಗಳ ಕಾಲ ಅಧಿಕಾರವನ್ನ ಪೂರ್ಣಗೊಳಿಸ್ತೀರಿ. ಹೀಗಾಗಿ ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರವಾಗಿ ಮುಂದಿನ ಎರಡೂವರೆ ವರ್ಷಗಳ ಅಧಿಕಾರವನ್ನ ನಡೆಸಲಿಕ್ಕೆ ನನಗೊಂದು ಅವಕಾಶವನ್ನ ಮಾಡಿಕೊಡಿ ಅನ್ನ ಹೇಳಿ ಅನ್ನೋ ಮೂಲಕ ಸಿಎಂ siddaramaiah ನವರಿಗೆ ಸ್ಪಷ್ಟವಾದಂತ ಸಂದೇಶವನ್ನ ಸಚಿವರೊಬ್ಬರ ಮೂಲಕ D C M D K Shivakumar ಅವರು ಕಳಿಸ್ಕೊಟ್ಟಿರುವಂತದ್ದು. ಅದರ ಜೊತೆಗೆ ಹೈಕಮಾಂಡ್ ನಾಯಕರುಗಳಿಗೂ ಸಹ ಈಗಾಗಲೇ D C M D K Shivakumar ಅವರು ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿರುವಂತದ್ದು.
ಇರುವಂತದ್ದು. ಹೈಕಮಾಂಡ್ ನಾಯಕರ ಮಟ್ಟದಲ್ಲೇ ಆಗಿರದೆ ಆಗಿದೆ ಎನ್ನಲಾಗ್ತಿರ್ತಕ್ಕಂಥ ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರವೇ ನನಗೆ ಮುಂದಿನ ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಿಸ್ಲೇಬೇಕು ಅಂತ ಹೇಳಿ D C M D K Shivakumar ಅವರು ಪಟ್ಟನ್ನ ಹಿಡಿದಿದ್ದಾರೆ. ಆ ಪಟ್ಟಿಗೆ ನವೆಂಬರ್ ತಿಂಗಳಿನಲ್ಲೇ ಪಟ್ಟ ಸಿಗ್ಬೇಕು ಅನ್ನೋ ಒಂದು ಪೈಪೋಟಿಯನ್ನ D C M D K Shivakumar ಅವರು ಮಾಡ್ತಾ ಇರುವಂತದ್ದು. ನವೆಂಬರ್ ಇಪ್ಪತ್ತೊಂದಕ್ಕೆ D C M C M siddaramaiah ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಪೂರ್ಣಗೊಳಿಸ್ತಾರೆ. ನವೆಂಬರ್ ಇಪ್ಪತ್ಮೂರು, ಇಪ್ಪತ್ತೈದು ಇಲ್ಲ ಇಪ್ಪತ್ತೇಳರಂದು ನಾನು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿ ಮಾಡಿ ಕೊಡಿಸಿ ಅಂತ ಹೇಳಿ ಹೈಕಮಾಂಡ್ ನಾಯಕರುಗಳ ಮುಂದೆ D C M D K Shivakumar ಅವರು ಪಟ್ಟನ್ನ ಹಿಡ್ಕೊಂಡು ಕೂತಿರುವಂತದ್ದು. ಈ ಕುರಿತಂತೆ ಇವತ್ತು ಸಹ D C M D K Shivakumar ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಡುವಂತ ಸಂದರ್ಭದಲ್ಲಿ ನಾವು ಏನ್ ಮಾತನಾಡ್ಕೊಂಡಿದೀವಿ ಅನ್ನೋದು ನಮ್ಮ ಮಧ್ಯೆ ಇರುವಂತದ್ದು, ಅಂದ್ರೆ ನಮ್ಮ ಕೆಲವು ನಾಯಕರುಗಳ ಮಧ್ಯೆ ಆ ಅಧಿಕಾರ ಹಂಚಿಕೆ ಒಪ್ಪಂದದ ವಿಚಾರ ಪ್ರಸ್ತಾಪ ಆಗಿರುವಂತದ್ದು. ಹೀಗಾಗಿ ಈ ವಿಚಾರದಲ್ಲಿ ಯಾರೂ ಮಾತನಾಡಿ ದಣ ದಣಿವು ಮಾಡಿಕೊಳ್ಳೋದು ಬೇಡ ಮತ್ತು ಒಬ್ಬಿಬ್ಬರ ಹೇಳಿಕೆಗಳಿಗೆ ಯಾವುದೇ ರೀತಿಯಾದಂತಹ ಕಿಮ್ಮತ್ತಿಲ್ಲ ಅನ್ನೋ ಒಂದು ಮಾತನ್ನ D C M D K Shivakumar ಅವರು ಹೇಳ್ತಾ ಇರೋದು ಗೊತ್ತಾಗ್ತಾ ಇರುವಂತದ್ದು. D C M D K Shivakumar ಅವರು ಹೇಳ್ತಾ ಇರುವಂತದ್ದು ಪರೋಕ್ಷವಾಗಿ ಸಿಎಂ siddaramaiah ಬೆಂಬಲಿಸ್ತಿರ್ತಕ್ಕಂಥ ಸಚಿವರುಗಳು ಸಿಎಂ siddaramaiah ಐದು ವರ್ಷಗಳ ಕಾಲ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಪೂರೈಸ್ತಾರೆ ಅಂತ ಹೇಳಿ ಕೆಲವರು ಸಚಿವರುಗಳು ಹೇಳ್ತಾ ಇದ್ದಾರೆ. ಹೀಗಾಗಿ D C M D K Shivakumar ಅವರು ಸಿಎಂ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರತಕ್ಕಂತ ಸಚಿವರುಗಳಿಗೆ ಪರೋಕ್ಷವಾಗಿ ಟಾಂಗನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಒಪ್ಪಂದ ಏನಾಗಿದೆ, ನಾವು ನಾವು ಏನ್ ಮಾತನಾಡ್ಕೊಂಡಿದೀವಿ ಅದು ನಮಗೆ ಮಾತ್ರ ಮಾಹಿತಿ ಇದೆ, ಹೀಗಾಗಿ ನೀವು ಯಾರೂ ಸಹ ಮಾತನಾಡೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಪರೋಕ್ಷವಾದ ಟಾಂಗನ್ನ ಕೊಡೋದ್ರ ಮೂಲಕ D C M D K Shivakumar ಅವರು ಸಿಎಂ ಸ್ಥಾನಕ್ಕೆ ಏರ್ಲಿಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಒಂದ್ ಕಡೆ ಮಾಡ್ಕೋತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವೇ ಅಂತಿಮ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳು ನವೆಂಬರ್ ತಿಂಗಳಿನಲ್ಲೇ ಈ ಅಧಿಕಾರ ಹಂಚಿಕೆ ಒಪ್ಪಂದ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸ್ತಾರೋ ಇಲ್ವೋ ಅನ್ನೋದೇ ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ರಾಮ್.
Thank you Veeresh Dani ತಮ್ಮೆಲ್ಲ ಮಾಹಿತಿಗಾಗಿ. ಎಸಿನು ರಾಜ್ಯ ಕಾಂಗ್ರೆಸ್ ಅಲ್ಲಿ ನವೆಂಬರ್ ಕ್ರಾಂತಿ ಫಿಕ್ಸ್. ಕುರ್ಚಿಗಾಗಿ ಸಿಎಂ ಡಿಸಿಎಂ ನಡುವೆ ದೊಡ್ಡ ಫೈಟ್ ನಡೀತಾ ಇದೆ. ಡಿಕೆಶಿ ಪರವಾಗಿ ಹಿರಿಯ ಶಾಸಕ ಮತ್ತು ಸಚಿವರು ದೊಡ್ಡ ಮಟ್ಟದ ಬ್ಯಾಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ.
ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಿದ್ದು ಆಪ್ತ ಸಚಿವ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಿಎಂ ಏನ್ ತೀರ್ಮಾನ ತೆಗೆದುಕೊಳ್ತಾರೋ ನೋಡೋಣ, ಹೈಕಮಾಂಡ್ ತೀರ್ಮಾನ ಅಂತ siddaramaiah ನವರು ಈಗಾಗಲೇ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ siddaramaiah ಇದ್ರೆ ಪಕ್ಷಕ್ಕೆ ಅನುಕೂಲ ಆಗುತ್ತೆ. siddaramaiah ಪರ ಬ್ಯಾಟ್ ಬೀಸಿದ್ದಾರೆ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು. ನವೆಂಬರ್ ಕ್ರಾಂತಿ ವಿಚಾರಕ್ಕೆ siddaramaiah ನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತ ಆರ್ ಬಿ ತಿಮ್ಮಾಪುರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ನೋಡೋಣ, ಹೈಕಮಾಂಡ್ ತೀರ್ಮಾನ ಅಂತ ಹೇಳಿ siddaramaiah ನವರೇ ಈಗಾಗಲೇ ಹೇಳಿದ್ದಾರೆ. ಸೊ ಕಾದ್ ನೋಡ್ಬೇಕಾಗಿದೆ ಅನ್ನೋ ನಿಟ್ಟಿನಲ್ಲಿ ಆರ್ ಬಿ ತಿಮ್ಮಾಪುರ ಅವರು ಮಾತನಾಡಿದ್ದಾರೆ.
ನಿಮ್ಮಲ್ಲಿ ಆಗ್ತಾ ಇದೆಯಪ್ಪ.
ನಿಮ್ಮ ಶಾಸಕರು ಸಚಿವರು ಹೇಳ್ತಾ ಇದ್ದಾರೆ.
ಎಲ್ಲಾರು ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ. ನೀವ್ ಹೆಂಗ್ ಹೇಳಿದ್ರಲ್ಲ ಹಂಗ ಅವರು ತಮ್ಮ ತಮ್ಮ ಅಭಿಪ್ರಾಯ ಹೇಳ್ತಾರೆ.
ನಿಮ್ಮ
siddaramaiah ಸಾಹೇಬ್ರು ಅವ್ರ ತೀರ್ಮಾನ ಏನ್ ತೆಗೆದುಕೊಳ್ತಾರೆ ನೋಡೋಣ. ನಮ್ಮ ತೀರ್ಮಾನ siddaramaiah ಸಾಹೇಬ್ರು ಹೇಳಿದಂಗೆ ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದೇ ತೀರ್ಮಾನ ಅಂತ ಅವರೇ ಹೇಳಿದ್ಮೇಲೆ ನಾನೇನು ಹೇಳಲಿಕ್ಕೆ ಉತ್ತರ ಇಲ್ಲ.
ಅಂದ್ರೆ ಎಲ್ಲರೂ ನಾವು ಸ್ಪರ್ಧೆ ಮಾಡ್ಕೊಂಡು ಪಕ್ಷಕ್ಕೆ ಬಹಳಷ್ಟು ಅನುಕೂಲ ಐತಿ ಅನ್ನೋದು ಹೇಳ್ತಾ ಇದ್ದಾರೆ.
ನಾ ಹೇಳ್ತಿದ್ದೀನಲ್ಲ, ಅದು ಅವ್ರ ತೀರ್ಮಾನ. ಅವರು ಮುಖ್ಯಮಂತ್ರಿ ವಿಷಯದಲ್ಲಿ ಹೈಕಮಾಂಡ್ ಬಗ್ಗೆ ಹೇಳಿದ್ದಾರೆ, ಅದನ್ನ ನಾವು ಗಮನಿಸೋಣ. ಮುಖ್ಯಮಂತ್ರಿಗಳು ನಮ್ಮ ನಾಯಕರು ಏನ್ ಹೇಳಿದಾರೆ ಅದನ್ನೇ ನಾವು ಒಪ್ಕೋಬೇಕಲ್ಲ. ಒಗತನಕ ನೇಲಿಲ್ಲ ವಾಲಿ ಬೇಡ ಹೇಳ್ತಿದ್ರು, ಹಂಗ ಹೆಂಗ ಆಗತ್ತೆ ರೀ? ನಾವು ಹೈಕಮಾಂಡ್ ಅವ್ರು ಒಪ್ಪಿದ್ರಂದ್ರೆ ನಾವ್ ಹೇಳ್ತೀವಿ ಯಾರು ಮಾಡ್ಬೇಕು. ಹೈಕಮಾಂಡ್ ಏನಾದ್ರು ದಲಿತರಿಗೆ ಮಾಡ್ತೀವಿ ಅಂದ್ರೆ ನಿಮ್ನ ಕರೆದು ಹೇಳ್ತೀನಿ ಅಂತವ್ರು ಮುಖ್ಯಮಂತ್ರಿ ಮಾಡತ್ ನಾನೇ ಹೇಳ್ತೀನಿ ಅಂತ ಹೇಳ್ತೀನಿ. ನಿನ್ನ ಮುಖ್ಯಮಂತ್ರಿ ಮಾಡ್ತಂದ್ರೆ ಒಲ್ಲಿತ್ತೀಯ ನೀನು? ಅಲ್ಲ, ಎಮ್ ಎಲ್ ಏನಿಲ್ಲ. ಬಾಳ್ ಮಂದಿ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಜನರಿಂದ ಆಯ್ಕೆ ಆಗೇನಾಗಿಲ್ಲ. ಪ್ರಧಾನಮಂತ್ರಿಗಳಾಗಿ ರಾಜ್ಯಸಭಾ ಮೆಂಬರ್ ಆದದ್ದುಂಟು, ಲೋಕಸಭಾ ಮೆಂಬರ್ ಆದದ್ದುಂಟು, ಎಷ್ಟೋ ಜನ ಮುಖ್ಯಮಂತ್ರಿಗಳಾಗಿ ಎಮ್ ಎಲ್ ಎ ಆದದ್ದುಂಟು. ಅವಕಾಶ ಸಿಕ್ಕರೆ ಆಗಿ, ಯಾರು.
ಮತ್ತಷ್ಟು ಅಪ್ಡೇಟ್ಸ್ ಸ್ಮಾಲ್ ಬ್ರೇಕ್ ನ ನಂತರ.
ಈ ಕರುನಾಡು ರುಚಿಗಳ ಬೀಡು, ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ, ಜಿ ಆರ್ ಬಿ ತುಪ್ಪ. ಮರಳು ಮರಳಾದ ಜಿ ಆರ್ ಬಿ ತುಪ್ಪ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.
ನಾನು ಕನ್ನಡಿಗ ಎರಡ್ ಸಾವಿರದ ಇಪ್ಪತ್ತೈದು.
ಕನ್ನಡಿಗರೇ ಇರುವಂತಹ ಚಾನಲ್.
ನಮ್ಮ ನಾಡಿನ ಒಂದು ಸಂಸ್ಕೃತಿಯನ್ನ ಎಲ್ಲ ಕಡೆ ಬೆಳೆಸುವಂಥದ್ದಕ್ಕೆ.
This city has given me much.
ಇಂತಹ ಕನ್ನಡ ಅಭಿಮಾನಿಗಳ ಜೊತೆಗೆ ನಾನಿರೋದು ನನ್ನ ಪುಣ್ಯ.
ಯಾರಾದರೂ ಹೊರಗಡೆಯಿಂದ ಬಂದರೆ ಕನ್ನಡಿಗ ಆಗ್ತೀನಿ ಅನ್ನುವಂಥ ಭಾವದಿಂದ ಅದನ್ನ ಡಿಕ್ಲೇರ್ ಮಾಡಿ.
ಬರೋರ್ನೆಲ್ಲ ಗ್ಯಾರಂಟಿ ಕನ್ನಡಿಗರು ಮಾಡ್ತೀರಿ ಅಂತ ಗ್ಯಾರಂಟಿ ಅಂತ ನಿಮ್ಮ ನ್ಯೂಸ್ ಚಾನಲ್ ಅಂತ ನಾನು ತಿಳ್ಕೊಂಡಿದ್ದೀನಿ.
ಇಂಥ ಎನ್ಕರೇಜ್ಮೆಂಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ.
ನನ್ನ ನುಡಿ ಕನ್ನಡ, ನನ್ನ ನಾಡು Karnataka. Karnataka is the land of opportunity.
ಎಲ್ಲ ಥರದ ಸಂಪತ್ಭರಿತವಾದಂಥ ಒಂದು ರಾಜ್ಯ ಇದೆ ಅನ್ನೋದಾದರೆ ಅದು ಕರ್ನಾಟಕ ಮಾತ್ರ.
ಕನ್ನಡಕ್ಕೆ ಅವಮಾನ ಆಗ್ತಾ ಇದೆ ಅಂತ ಬಂದಾಗ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ.
ನಮ್ಮ ಭಾಷೆ ಮೇಲೆ, ನಮ್ಮ ನೆಲದ ಮೇಲೆ ಒಂದು ಮ್ಯೂಚುವಲ್ ರೆಸ್ಪೆಕ್ಟ್ ತೋರಿಸಿ.
Guarantee News ಮತ್ತು ಆಡ್ ಸಿಕ್ಸ್ ಪ್ರೆಸೆಂಟ್ಸ್ ನಾನು ಕನ್ನಡಿಗ ಎರಡು ಸಾವಿರದ ಇಪ್ಪತ್ತೈದು ವೀಕ್ಷಿಸಿ ಸಂಜೆ ಆರು ಗಂಟೆಗೆ. Welcome back. R S S ಪರ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ್ ಬ್ಯಾಟಿಂಗ್ ಮಾಡಿದ್ದಾರೆ. ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಡಿಎಸ್ಎಸ್ ಸಂಘಟನೆಯಿಂದ ವಿರೋಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಶರಣಬಸಪ್ಪಗೌಡ ದರ್ಶನಾಪುರ್ ಬ್ಯಾಟಿಂಗ್ ಮಾಡಿರೋದು ಬಹಳ ಕುತೂಹಲವನ್ನ ಕೆರಳಿಸಿರುವಂತಹ ವಿಚಾರ ಇದು.
ಪಥಸಂಚಲನ ಮಾಡುವ ವಿಚಾರ ಕಾಂಪ್ಲಿಕೇಟೆಡ್ ಮಾಡಬಾರ್ದು. ಮೊದಲು ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರಿಗೆ ಅನುಮತಿಯನ್ನ ನೀಡಬೇಕು. ಆರ್ ಎಸ್ ಎಸ್ ಪಥಸಂಚಲನದ ದಿನವೇ ಬೇರೆಯವರು ಕೇಳೋದು ತಪ್ಪು. ಎಸ್ ಪಿ ಅವರಿಗೆ ಈ ಬಗ್ಗೆ ತಿಳಿ ಹೇಳಲಾಗಿದೆ. ಮನವೊಲಿಕೆ ಮಾಡಿ ಪಥಸಂಚಲನ ಬೇರೆ ದಿನ ಮಾಡಲಿ. ಒಳ್ಳೆಯ ಉದ್ದೇಶಕ್ಕೆ ಪಥಸಂಚಲನ ಮಾಡೋದು ಯಾರೇ ಮಾಡಲಿ, ಸಂಘರ್ಷ ಮಾಡ್ಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ದರ್ಶನಾಪುರ್ ಅವರು ಮಾತನಾಡಿದ್ದಾರೆ. ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈ ಇಲ್ಲಿ ಇಂಟ್ರೆಸ್ಟಿಂಗ್ ಅಂದ್ರೆ ಆರ್ ಎಸ್ ಎಸ್ ಪರವಾಗಿ ದರ್ಶನಾಪುರ್ ಅವರು ಬ್ಯಾಟಿಂಗ್ ಮಾಡಿರೋದು.
ಕಾಂಪ್ಲಿಕೇಟೆಡ್ ಮಾಡಬಾರ್ದು, ಅದೇ ದಿನ ಕೇಳೋದು ತಪ್ಪಲ್ಲ. ಈಗ ಮೊದಲು ಯಾರು ಕೊಟ್ಟರು ಅರ್ಜಿ ಅವ್ರಿಗೆ ಕೊಡ್ಬೇಕು, ಆಮೇಲೆ ಇದು ಕೊಡ್ಬೇಕು. ಈಗ ಎಸ್ ಪಿ ಅವ್ರಿಗೂ ಹೇಳಿ ನಾನು ಮಾತಾಡಿ, ಅದಕ್ಕೆ ಯಾಕೆ ಇದು ಮಾಡ್ಲಿಕ್ಕೆ? ಒಂದೊಂದು ಕಡೆ ಒಂದೊಂದು ಇಶ್ಯೂ ಬೇರೆ ಇರ್ತಾವೆ. ನಮ್ಮಲ್ಲಿ ಎಲ್ಲ ಕಡೆ ನಮ್ಮ ಜಿಲ್ಲೆದಾಗ ಹಂಗೇನು ಯಾವುದೋ ಸಮಸ್ಯೆ ಆಗಿಲ್ಲ, ಸಮಸ್ಯೆ ಆಗಿಲ್ಲ.
ನಿಮ್ಮಲ್ಲಿ ಶಾಪುರ್ ಕೂಡ ಚೆನ್ನಾಗಿದೆ ಸರ್, ಏನು ಸಮಸ್ಯೆ ಆಗಿಲ್ಲ.
ಇವತ್ತಾದ್ರೂ ಎಸ್ ಪಿಗೆ ಹೇಳೀನಿ, ಫಸ್ಟ್ ಯಾರ್ದು ಅರ್ಜಿ ಬಂದಿರ್ತಾರೋ ಅವ್ರಿಗೆ ಕೊಡ್ರಿ, ಆಮೇಲೆ ಕೊಡ್ರಿ.
ಹಾಂ ಸರ್. ಸರ್
ಇಲ್ಲ ಕನ್ವಿನ್ಸ್ ಮಾಡಿ ಬೇರೆ ಬೇರೆ ದಿನ ಇಡ್ಲಿಕ್ಕೆ ಹೇಳ್ರಿ, ಅದು ಸಂಘರ್ಷ ಯಾರಿಗೆ ಕೊಡ್ಬಾರ್ದು. ಯಾಕಂದ್ರೆ ನೀವು ಯಾವ ಕೂಡ ಒಂದು ಒಳ್ಳೆ ಉದ್ದೇಶಕ್ಕೆ ಮಾಡೋ ಇರ್ತಾವೆ, ಅದಕ್ಕೆ ನಾವು ಇದು ಸಂಘರ್ಷಕ್ಕೆ ಒಯ್ತಕ್ಕಂಥ ನಿಟ್ಟಿನಲ್ಲಿ ಒಬ್ರೊಬ್ರು ಇದ್ರ ಮಧ್ಯೆ ಆಗೋದು ತಪ್ಪಲ್ಲ.
ಅಂದ್ರೆ
ಅದು ಯಾರೇ ಮಾಡಲಿ, ಅದು ನಾವೇ ಮಾಡಲಿ ಬೇರೆಯವ್ರು ಮಾಡಲಿ ತಪ್ಪು, ಆ ರೀತಿ ಆಗ್ಬಾರ್ದು ಅಷ್ಟೇ. ಕೇಳಿ ಅವ್ರು ಕೇಳಿ, ಜಿಲ್ಲಾಡಳಿತ ಅದಕ್ಕೆ ಅವ್ರಿಗೆ ಕೊಟ್ಟರೆ ಇವ್ರಿಗೆ ಕೊಡಬೇಕಲ್ಲ.
ಸರ್ ಅದೇ ದಿನ ಕೊಡೋಣ
ಎಲ್ಲ ಕಡೆ ಕರ್ನಾಟಕದಾಗ ಏನೇನು ಕಾನೂನು ಅದ ಅಲ್ಲಿ ಯಾದಗಿರಿದಾಗ ಅನ್ವಯ ಆಗ್ತದಲ್ಲ.
ಸರ್.
ಅದೇ ಹೇಳಕತ್ತೀವಿ, ತಪ್ಪಂತ ಹೇಳಕತ್ತೀವಲ್ಲ.
ಸರಿ ಸಚಿವ.
ಒಳ್ಳೆ ಉದ್ದೇಶಕ್ಕೆ ಕೇಳೋದು ಬೇರೆ, ಬೇರೆ ದುರುದ್ದೇಶಕ್ಕೆ ಕೇಳೋದು ಬೇರೆ. ಅದಕ್ಕೆ ಕರ್ ಕನ್ವಿನ್ಸ್ ಮಾಡಿ ಬೇರೆ ಬೇರೆ ದಿನ ಇಲ್ಲ ಬೇರೆ ಯಾವತ್ತೇ ಕೇಳಿದ್ರೆ ಟೈಮಿಂಗ್ ಬೇರೆ ಮಾಡಿ ಕೊಡ್ರಿ ಅಂತ ಹೇಳಿ. ಮೊದಲು ಯಾರು ಕೇಳ್ಯಾರೋ ಅವ್ರಿಗೆ ಪ್ರಿಫರೆನ್ಸ್ ಕೊಡಲಿ, ಆಮೇಲೆ ಕೇಳಿದ್ರೆ ಆಮೇಲೆ ಕೊಡಲಿ.
ಎಸ್ ನೋಡಿ, ಒಂದ್ ಕಡೆ ಶರಣಬಸಪ್ಪಗೌಡ ದರ್ಶನಾಪುರ್ ಅವರು ಆರ್ ಎಸ್ ಎಸ್ ಪರವಾಗಿ ಬ್ಯಾಟಿಂಗ್ ಬೀಸಿದ್ರೆ, ಮತ್ತೊಂದ್ ಕಡೆ ಆರ್ ಎಸ್ ಎಸ್ ಪರ ಬ್ಯಾಟ್ ಬೀಸುವಂತ ಕೈ ನಾಯಕರಿಗೆ ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಸಂಘದ ಪರವಾಗಿ ಮಾತನಾಡೋರಿಗೆ ಕಾಂಗ್ರೆಸ್ನಿಂದ ಗೇಟ್ ಪಾಸ್ ಫಿಕ್ಸಾ? ಸಾಧ್ಯ ಆಗುತ್ತಾ ಇದು? ಸಂಘದ ಪರವಾಗಿ ಮಾತನಾಡೋರಿಗೆ ಕಾಂಗ್ರೆಸ್ನಿಂದ ಗೇಟ್ ಪಾಸ್ ನೀಡಲಾಗುತ್ತಂತೆ, ನಿಜಾನಾ? ಆರ್ ಎಸ್ ಎಸ್ ಒಪ್ಪಿಕೊಂಡವರು ಯಾರು ಕಾಂಗ್ರೆಸ್ನಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ದೆಹಲಿಯಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿರೋ ಸ್ಲೀಪರ್ ಸೆಲ್ಗಳು ಹೊರಗಡೆ ಹಾಕಿ ಅಂತ ರಾಹುಲ್ ಹೇಳಿದ್ದಾರೆ. ಆರ್ ಎಸ್ ಎಸ್ ಪರ ಮಾತನಾಡೋರಿಗೆ ಕಾಂಗ್ರೆಸ್ನಲ್ಲಿ ಜಾಗ ಇಲ್ಲ ಅಂತ ಬಿ ಕೆ ಹರಿಪ್ರಸಾದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸಂಘದ ಪರವಾಗಿ ಮಾತನಾಡೋರಿಗೆ ಕಾಂಗ್ರೆಸ್ನಿಂದ ಗೇಟ್ ಪಾಸ್ ನೀಡಲಾಗುತ್ತಾ? ಆರ್ ಎಸ್ ಎಸ್ ಒಪ್ಪಿಕೊಂಡವರು ಯಾರು ಕಾಂಗ್ರೆಸ್ ಇರಲಿ ಇರೋದಕ್ಕೆ ಸಾಧ್ಯ ಇಲ್ಲ. ದೆಹಲಿಯಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿರುವಂತಹ ಸ್ಲೀಪರ್ ಸೆಲ್ಗಳು ಹೊರಗಡೆ ಹಾಕಿ.
ಈ ರೀತಿಯಾಗಿ ಹೇಳಿದ್ದು ರಾಹುಲ್ ಗಾಂಧಿ ಅವರು. ಅಂದ್ರೆ ಹರಿಪ್ರಸಾದ್ ಅವರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ನಲ್ಲಿರುವಂತ ಸ್ಲೀಪರ್ ಸೆಲ್ಗಳನ್ನ ಹೊರಗಡೆ ಹಾಕಿಬಿಡಿ ಅಂತ ರಾಹುಲ್ ಗಾಂಧಿ ಹೇಳಿದಾರಂತೆ. ಆರ್ ಎಸ್ ಎಸ್ ಪರವಾಗಿ ಮಾತನಾಡೋರಿಗೆ ಕಾಂಗ್ರೆಸ್ನಲ್ಲಿ ಜಾಗ ಇಲ್ಲ ಅಂತ ಬಿ ಕೆ ಪ್ರಸಾದ್ ಹೇಳಿಕೆಯನ್ನ ಬಿ ಕೆ ಹರಿಪ್ರಸಾದ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆರ್ ಎಸ್ ಎಸ್ನ ಒಪ್ಕೊಂಡಿರೋರು ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಇರೋಕ್ಕಾಗೋದಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಈಗಾಗಲೇ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಸ್ಲೀಪರ್ ಸೆಲ್ಗಳನ್ನೆಲ್ಲ ಹೊರಗಡೆ ಹಾಕಬೇಕು ಅಂತಲೂ ಸಹ ಹೇಳಿದ್ದಾರೆ. ಆದ್ರಿಂದ ಅವ್ರು ಹೇಳಿದ್ರು, ಯಾಕಂದ್ರೆ ಕೆಲವರು ಎಲ್ರಿಗೂ ಸಹ ಆರ್ ಎಸ್ ಎಸ್ ಇತಿಹಾಸ ತಿಳ್ಕೊಳಕ್ ಹೋಗೋದಿಲ್ಲ, ನಮ್ಗೆ ಯಾಕೆ ಬೇಕು ಅಂತ ಬಿಟ್ಟಿರ್ತಾರೆ. ನಾವೆಲ್ಲರೂ ಸಹ ವಿದ್ಯಾರ್ಥಿ ದಶೆಯಿಂದ ಬಂದಿರೋದ್ರಿಂದ ನಾವು ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನಾವು ಮಾತಾಡಕ್ಕೆ ಹೋಗ್ತಾ ಇದೀವಿ ವಿನಃ ಅದರ ಅರ್ಥ ಯಾರಾದರೂ ಮಾತಾಡಲಿಲ್ಲ ಅಂದ್ರೆ ಅದು ಆರ್ ಎಸ್ ಎಸ್ ಪರ ಇದ್ದಾರೆ ಅಂತ ಯಾರೂ ಸಹ ಹೇಳಲಿಕ್ಕಿಲ್ಲ. ಆ ಥರ ಆರ್ ಎಸ್ ಎಸ್ ಪರ ಇದ್ದವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಜಾಗನೂ ಇಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಆರ್ ಎಸ್ ಎಸ್ನ ಒಪ್ಕೊಂಡಿರೋರು ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಇರೋಕ್ಕಾಗೋದಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಈಗಾಗಲೇ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಸ್ಲೀಪರ್ ಸೆಲ್ಗಳನ್ನೆಲ್ಲ ಹೊರಗಡೆ ಹಾಕಬೇಕು ಅಂತಲೂ ಸಹ ಹೇಳಿದ್ದಾರೆ. ಆದ್ರಿಂದ ಅವ್ರು ಹೇಳಿದ್ರು, ಯಾಕಂದ್ರೆ ಕೆಲವರು ಎಲ್ರಿಗೂ ಸಹ ಆರ್ ಎಸ್ ಎಸ್ ಇತಿಹಾಸ ತಿಳ್ಕೊಳಕ್ ಹೋಗೋದಿಲ್ಲ, ನಮ್ಗೆ ಯಾಕೆ ಬೇಕು ಅಂತ ಬಿಟ್ಟಿರ್ತಾರೆ. ನಾವೆಲ್ಲರೂ ಸಹ ವಿದ್ಯಾರ್ಥಿ ದಶೆಯಿಂದ ಬಂದಿರೋದ್ರಿಂದ ನಾವು ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನಾವು ಮಾತಾಡಕ್ಕೆ ಹೋಗ್ತಾ ಇದೀವಿ ವಿನಃ ಅದರ ಅರ್ಥ ಯಾರಾದರೂ ಮಾತಾಡಲಿಲ್ಲ ಅಂದ್ರೆ ಅದು ಆರ್ ಎಸ್ ಎಸ್ ಪರ ಇದ್ದಾರೆ ಅಂತ ಯಾರೂ ಸಹ ಹೇಳಲಿಕ್ಕಿಲ್ಲ. ಆ ಥರ ಆರ್ ಎಸ್ ಎಸ್ ಪರ ಇದ್ದವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಜಾಗನೂ ಇಲ್ಲ ಅಂತೇಳಿ ಬಹಳ ಸ್ಪಷ್ಟ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ಡಾನಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್ ಡಾನಿ, ಹೌದಾ, ನಿಜಾನ ಇದು ಸಾಧ್ಯ ಆಗುತ್ತಾ? ಆರ್ ಎಸ್ ಎಸ್ ಪರವಾಗಿ ಯಾರು ಮಾತನಾಡ್ತಾರೋ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಹೊರಹಾಕುವಂತ ಪ್ರಕ್ರಿಯೆ ನಡೆಯುತ್ತಾ?
Ram, R S S ban ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರುಗಳು ಒಂದು ಬಿಗಿ ಪಟ್ಟನ್ನ ಹಿಡಿದುಕೊಂಡು ಕೂತಿರುವಂತದ್ದು. ಅದರಲ್ಲೂ ವಿಶೇಷವಾಗಿ ಪ್ರಿಯಾಂಕಾ ಗಾಂಧಿ ಅವರು ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ನಿರ್ಬಂಧ ಮಾಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಬ್ಯಾನ್ ಮಾಡುವಲ್ಲಿ ಯಶಸ್ವಿ ಆಗಿರುವಂತದ್ದು. ಆದ್ರೆ ಕಾಂಗ್ರೆಸ್ ನಾಯಕರುಗಳು ಸಹ ಆರ್ ಎಸ್ ಎಸ್ ನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಫ್ಟ್ ಕಾರ್ನರ್ ಇರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೀಗಾಗಿ ಯಾರೂ ಸಹ ಆರ್ ಎಸ್ ಎಸ್ ನ ವಿಚಾರದಲ್ಲಿ ಬಹಿರಂಗವಾಗಿ ಮಾತನಾಡದೇ ಇದ್ರೂ ಸಹ ಒಳ ಒಳಗೆ ಅವ್ರಿಗೆ ಸಾಫ್ಟ್ ಕಾರ್ನರ್ ಇರುವಂತದ್ದು. ಇದೇ ವಿಚಾರಕ್ಕೆ ಈಗಾಗ್ಲೇನೆ ಸಾಕಷ್ಟು ಏನು ಪ್ರಿಯಾಂಕ್ ಖರ್ಗೆ ಅವರು ಒಬ್ಬಂಟಿ ಆದ್ರು ಆರ್ ಎಸ್ ಎಸ್ ವಿಚಾರವನ್ನ ತಡುಕೊಂಡು ಅಂತಂದು ಹೇಳಿ ಸಾಕಷ್ಟು ಮಾತುಗಳು ಸಹ ಕೇಳಿ ಬಂದಿದ್ವು. ಇದಾದ ಬಳಿಕ ನಿನ್ನೆ ಅಷ್ಟೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಆರ್ ಎಸ್ ಎಸ್ ದೇಶದಲ್ಲಿ ಬ್ಯಾನ್ ಆಗ್ಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನ ಮಾಡಿರೋ ಬೆನ್ನಲ್ಲಿ ಇದೀಗ ಕಾಂಗ್ರೆಸ್ ನಾಯಕರುಗಳು ಸಹ ಸ್ಪಷ್ಟವಾಗಿ ಮಾತನಾಡ್ತಾ ಇರುವಂತದ್ದು. ಇವತ್ತು ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನವದೆಹಲಿಯಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಸಹ ಮಾತನಾಡಿರುವಂತದ್ದು, ಆರ್ ಎಸ್ ಎಸ್ ನ ಒಪ್ಕೊಳ್ಳುವಂತವರು ಮತ್ತು ಆರ್ ಎಸ್ ಎಸ್ ನ ಸೈದ್ಧಾಂತಿಕ ವಿಚಾರಗಳನ್ನು ಒಪ್ಕೊಳ್ಳುವಂತವ್ರಿಗೆ ಕಾಂಗ್ರೆಸ್ನಲ್ಲಿ ಅವಕಾಶಗಳಿಲ್ಲ ಮತ್ತು ಕಾಂಗ್ರೆಸ್ನಲ್ಲೇ ಸಾಕಷ್ಟು ಸ್ಲೀಪರ್ ಸೆಲ್ಗಳಿರುವಂತದ್ದು, ಅದರಲ್ಲೂ ವಿಶೇಷವಾಗಿ ಆರ್ ಎಸ್ ಎಸ್ ನ ಸಿದ್ಧಾಂತಗಳನ್ನ ಒಪ್ಕೊಳ್ಳುವಂತವ್ರಿಗೆ ಯಾರಿಗೂ ಸಹ ಅವಕಾಶ ಇಲ್ಲ ಅಂತ ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾ ಇದ್ದಾರೆ. ಮತ್ತು ರಾಹುಲ್ ಗಾಂಧಿ ಅವರು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟವಾದಂತಹ ಸಂದೇಶವನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಆರ್ ಎಸ್ ಎಸ್ ನ ವಿಚಾರವನ್ನ ಬಹಿರಂಗವಾಗಿ ವಿರೋಧ ಮಾಡದೇ ಇದ್ರು ಸಹ ಒಳ ಒಳಗೆ ಸಾಫ್ಟ್ ಕಾರ್ನರ್ ಅವ್ರನ್ನ ಇಟ್ಕೊಂಡಿರುವಂತವ್ರ ವಿರುದ್ಧವಾಗಿ ಕ್ರಮ ಕೈಗೊಳ್ಳೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು Ram.
Yes yes thank you ತಮ್ಮೆಲ್ಲ ಮಾಹಿತಿಗಾಗಿ.
ಈ ಮಹಾರಾಷ್ಟ್ರದ ಪುಂಡ ಬೆಳಗಾವಿಯಲ್ಲಿದ್ದಾನೊಬ್ಬ ಶುಭಂ ಶಳಕೆ ಅಂತ ಹೇಳಿ, ಆತ ಆಗಾಗ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ನಾಲಿಗೆ ಹರಿಬಿಡ್ತಾನೆ ಇರ್ತಾನೆ. ಇವತ್ತು ಆ ಶುಭಂ ಶಳಕೆಗೆ ಬಿಸಿ ಮುಟ್ಟಿಸಿದ್ದಾರೆ ನಮ್ಮ ಪೊಲೀಸರು. ನಾಡದ್ರೋಹಿಯನ್ನ ಸಿನಿಮಾ ಸ್ಟೈಲ್ನಲ್ಲಿ ಬೆನ್ನಟ್ಟಿ ಹಿಡಿದಿದ್ದಾರೆ ಪೊಲೀಸರು. ಎಂಇಸಿ ನಾಯಕ ಶುಭಂ ಶಳಕೆ ಬೆಳಗಾವಿ ನಗರದ ಗೋವಾ ವೇ ಸರ್ಕಲ್ ಬಳಿ ವಶಕ್ಕೆ. ಎಸಿಪಿ ಸಂತೋಷ್ ಸತ್ಯನಾಯಕ್ ನೇತೃತ್ವದಲ್ಲಿ ನಾಡದ್ರೋಹಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಶಾಂತಿ ಭಂಗ ವಿವಿಧ ಆರೋಪದಲ್ಲಿ ಶುಭಂ ಶಳಕೆ ವಿರುದ್ಧ ಕೇಸ್ ದಾಖಲಾಗಿತ್ತು. ಮಾಳ ಮಾರುತಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು ಪ್ರಕರಣ. ಪ್ರಕರಣ ಉಲ್ಲಂಘನೆ ಮಾಡಿದ ಮಹಾಪುಂಡ ಈಗ ಸಿಕ್ಕಿಬಿದ್ದಿರೋದು, ಪೊಲೀಸರ ವಶದಲ್ಲಿದ್ದಾನೆ ಮಹಾಪುಂಡ ಶುಭಂ ಶಳಕೆಗೆ ಬಿಸಿ ಮುಟ್ಟಿಸಿದ್ದಾರೆ ಪೊಲೀಸರು. ಕರಾಳ ದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ ಅಲ್ಲಿ ಪುಂಡರು ಇವತ್ತು. ಸೊ ನೋಡಿ ಅಲ್ಲಿ ಈತ ಪೊಲೀಸ್ನವರನ್ನ ನೋಡಿ ಓಡೋಗ್ತಾ ಇದ್ನಂತೆ. ಸಿನಿಮಾ ಸ್ಟೈಲ್ನಲ್ಲಿ ಬೆನ್ನಟ್ಟಿ ಈತನನ್ನ ಹಿಡಿದಿದ್ದಾರೆ ಪೊಲೀಸ್ನವರು ಇವತ್ತು. ಪದೇ ಪದೇ ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡದ ಭಾಷೆಯ ಬಗ್ಗೆ ನಾಲಿಗೆಯನ್ನ ಹರಿಬಿಡ್ತಾನೆ ಇದ್ದ. ನೋಡಿ ಅಲ್ಲಿ ಹೆಂಗಿದ್ದಾನೆ ಈತನೇ Shubham Shelke. Full black dress ಹಾಕೊಂಡಿದ್ದ ನೋಡಿ. ಅಂದ್ರೆ ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ಎಂ ಎ ಎಸ್ ಪುಂಡ್ರು. ಸೊ ಈತನನ್ನ ಈಗ ಸಿನಿಮಾ ಸ್ಟೈಲ್ನಲ್ಲಿ ಬೆನ್ನಟ್ಟಿ ಹಿಡಿದಿದ್ದಾರೆ ಪೊಲೀಸ್ನವರು. ಎಂ ಎ ಎಸ್ ನಾಯಕ ಶುಭಂ ಶಳಕೆ ನೋಡಿ ಅಲ್ಲಿ ಪೊಲೀಸ್ನವ್ರ ಜೊತೆಗೆ ಮಾತನಾಡ್ತಾ ಇರುವಂತ ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀವಿ. ಗೋವಾ ವೇಸ್ ಸರ್ಕಲ್ ಅದು. ಈತನೇ ನೋಡಿ, ಎ ಸಿ ಪಿ ಸಂತೋಷ್ ಸತ್ಯನಾಯಕ್ ನೇತೃತ್ವದಲ್ಲಿ ಈ ನಾಡದ್ರೋಹಿಯನ್ನ ವಶಕ್ಕೆ ಪಡೆದಿದ್ದಾರೆ. ಶಾಂತಿ ಭಂಗ ಜೊತೆಗೆ ವಿವಿಧ ಆರೋಪಗಳು ಈತನ ಮೇಲಿದ್ದಾವೆ. ಈತನ ಮೇಲೆ ಕೇಸ್ ಕೂಡ ಇತ್ತು. ಮಾಳ ಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಉಲ್ಲಂಘನೆ ಮಾಡಿದ ಮಹಾಪುಂಡನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ ಬೆನಕ ಗೋಲ್ಡ್ ಕಂಪ್ನಿ.
ಕಾಲ್.